ನಿಮ್ಮೆಲ್ರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಟೂ ತೌಸಂಡ್ ಟ್ವೆಂಟಿ ತ್ರೀ ಇನ್ನೇನು ಇನ್ನೊಂದು ಮೂರೇ ದಿನ ಇದೆ, ಮುಗಿತಾ ಬರ್ತಾ ಇದೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಶುರುವಾಗ್ತಾ ಇದೆ. ಈಗ ಮತ್ತೆ ಕೋವಿಡ್ ಶುರುವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಭಯ ಆಗ್ತದೆ. ಈಗ ಎರಡು ವರ್ಷದ ಮೂರು ವರ್ಷದ ಹಿಂದಿದ್ದ ಕೋವಿಡ್ ನೆನೆಸ್ಕೊಂಡ್ರೆ ಮುಂದೆ ಭಗವಂತನ ದಯದಿಂದ ಅದು ಬರದೇ ಇರಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ನೋಡಿ, ಮರ್ತೇ ಹೋಯ್ತಲ್ಲ, ಕೋವಿಡ್ ಬಂತು, ಮತ್ತೆ ಇನ್ನು ನಮ್ಮದು ಹೊಸ ಜೀವನಗಳು ಶುರುವಾಯಿತು. ಮತ್ತೆ ಕೋವಿಡ್ ಬರ್ತಿದೆ, ಕೇಸಸ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವೆಲ್ಲರೂ ಎಲ್ಲನೂ ಕೂಡ ಮರ್ತೇ ಹೋದ್ವಿ, ಹಿಂದಿನ ಜೀವನನೇ ಮತ್ತೆ ಶುರು ಮಾಡಿದ್ವಿ. ಅದು ತಪ್ಪಲ್ಲ, ಹಿಂದಿನ ಜೀವನ ಶುರು ಮಾಡೋದು ತಪ್ಪಲ್ಲ. ಅದರಿಂದ ನಮಗೆ ಖುಷಿ ಸಿಗುತ್ತೆ ಅಂತಂದರೆ ನಾವು ನಮಗೆ ಇಷ್ಟಪಟ್ಟ ಹಾಗೆ ನಾವು ಇರೋದು ಅದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ನೆನಪುಗಳನ್ನ ನಾವು ಮರ್ತೋಗ್ಬಿಡ್ತೀವಿ. ಅದು ಕಹಿ ಆಗಿರ್ಬೋದು, ಅದು ಸಿಹಿ ಆಗಿರ್ಬೋದು. ಅದು ನೆನಪುಗಳು ಅನ್ನೋದನ್ನ ನಾವು ಇಟ್ಕೋಬೇಕು. ಹಾಗಿದ್ರೆ ಮಾತ್ರ ನಾವು ಒಮ್ಮೆ ಮಾಡಿದ ತಪ್ಪ ನಮ್ಮ ಮತ್ತೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಷ್ಟು ಕೂಡ ನಾವು ಆ ತಪ್ಪುಗಳನ್ನ ನಮ್ಮ ಜೀವನದಲ್ಲಿ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಅದು ನೆನಪುಗಳನ್ನ ಹೇಗೆ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಕೂಡ ಡೈರಿ ಬರೀಬೇಕು, ಆದರೆ ಹೇಗೆ ಶುರು ಮಾಡೋದು ಅಂತ ಗೊತ್ತಿಲ್ಲ ಅಂತ ಅನ್ನೋದಿದ್ದರೆ ಈ ವಿಡಿಯೋನ ನೀವು ಫುಲ್ ನೋಡ್ಬೋದು. ಪೂರ ಸಂಕ್ಷಿಪ್ತವಾಗಿ ನನ್ನ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಡೈರಿ ಹೇಗೆ ಬರೆಯೋದು, ಹೇಗೆ ಶುರು ಮಾಡೋದು, ತುಂಬಾ ಒಳ್ಳೆಯದು ಡೈರಿ ಬರೆಯೋದು. ಡೈರಿ ಬರೆಯೋದು ನಮಗೊಂಥರ ತುಂಬಾ ಅಂದರೆ ಮನಸ್ಸಿಗೆ ಹಗುರ ಮಾಡುತ್ತೆ, ಮನಸ್ಸಿನಲ್ಲಿರುವಂಥ ದಿಗುಡಗಳನ್ನ ದೂರ ಮಾಡುತ್ತೆ. ನಾವು ಏನಾದರೂ ಸಹ ತಪ್ಪು ಮಾಡಿದರೆ ಅದು ತಪ್ಪು ಆಗದೇ ಇರೋ ಹಾಗೆ ನಮಗೆ ತಿಳಿಸಿಕೊಡುತ್ತೆ. ಮತ್ತು ನಾವೇನಾದರೂ ಕೂಡ ಮಾಡಬೇಕು ಅನ್ನೋದಿದ್ದರೆ ಅದನ್ನು ನೆನಪು ಮಾಡಿಕೊಡುತ್ತೆ ಡೈರಿ. ಅದು ಹೇಗೆ ಶುರು ಮಾಡೋದು ಅಂತಂದರೆ, ನೀವು ಈಗ ಬರುವಂತಹ ಜನವರಿಯಿಂದಲೇ ನೀವು ಶುರು ಮಾಡಿ. ಹೇಗೆ ಅಂತಂದರೆ, ಅವತ್ತಿಂದ ಅವತ್ತಿನ ದಿನದ್ದೇ ಬೇಕಾದರೂ ಕೂಡ ನೀವು ಬರಿಬೋದು. ಅವತ್ತು ಇಡೀ ದಿನದ್ದು ನಿಮ್ಮದು ಏನು ಒಳ್ಳೆ ಘಟನೆ ಮತ್ತು ಕಹಿ ಘಟನೆಗಳು ಏನಾಯಿತು ಅದೆಲ್ಲನೂ ಕೂಡ ನೀವು ಬೇಕಾದರೆ ಅವತ್ತಿನ ಅವತ್ತಿನ ದಿನನೇ ರಾತ್ರಿ ನೀವು ಮಲಗೋದಕ್ಕಿಂತ ಮೊದಲು ಡೈರಿ ಬರೆದು ಬರಿಬೋ ಮಲಗ್ಬೋದು. ಇಲ್ಲ ನನಗೆ ಅಷ್ಟು ಟೈಮ್ ಇಲ್ಲ, ನನಗೆ ಅದಷ್ಟು ಆಗೋದಿಲ್ಲ, ನಂದೇನು ಪ್ರತಿನಿತ್ಯದ ರೂಟೀನ್ ಒಂದೇ ಥರ ಇರುತ್ತೆ, ಏನು ಸ್ಪೆಷಲ್ ಏನು ಇರೋದಿಲ್ಲ ಅನ್ನೋದಾದರೆ ನೀವು ಎರಡು ದಿನದ ಒಮ್ಮೆ ಡೈರಿ ಬರಿಬೋದು. ಅಥವಾ ಒಂದು ವಾರದೆಲ್ಲನೂ ಕೂಡ ನೆನಪಿನಲ್ಲಿಟ್ಕೊಂಡು ಪ್ರತಿ ಭಾನುವಾರ ಒಮ್ಮೆ ಬರಿಬೋದು. ಈ ರೀತಿ ನೀವು ಶುರುನ ಮಾಡಿ. ಏನು ಬೇಕಾದರೂ ಬರಿಬೋದು. ಎಲ್ರಿಗೂ ಒಂದು ಗೋಲ್ ಅನ್ನೋದು ಇರುತ್ತೆ, ಏನೋ ಒಂದು ಮಾಡಬೇಕು ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಅದು ಏನು ಮಾಡಬೇಕು, ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನನ್ನ ಕೈಲಿ ಏನು ಆಗಲಿಲ್ಲ, ಅದು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಾನು ಮಾಡಬೇಕು ಅನ್ನೋದನ್ನ ಫಸ್ಟು ನೀವು ಬರ್ಕೊಳ್ಳಿ. ನಿಮ್ಮದು ಆಸೆ ಆಕಾಂಕ್ಷೆಗಳನ್ನ ಬರ್ಕೊಳ್ಳಿ. ಅದನ್ನು ನನ್ನ ಕೈಲಿ ನೆರವೇರ್ಸೋಕ್ಕಾಗ್ತಾಯಿಲ್ಲ, ಅದಕ್ಕೆ ಏನು ಕಾರಣ, ಏನು ಅಡೆತಡೆ ಬರ್ತಾಯಿದೆ, ನನಗೆ ಈ ಕೆಲಸ ಆಗ್ತಾಯಿಲ್ಲ ಅನ್ನೋದನ್ನು ಕೂಡ ಒಂದು ನೋಟ್ನಲ್ಲಿ ಬರ್ಕೊಳ್ಳಿ.
ಅದಕ್ಕೆ ಏನು ತಪ್ಪಾಗ್ತಾ ಇದೆ? ಒಂದು ಚಿಕ್ಕ ಎಕ್ಸಾಂಪಲ್ ಅಂದರೆ, ತುಂಬ ಜನ ಲೇಡೀಸ್ಗಳಿಗೆ ವಾಕಿಂಗ್ ಮಾಡೋದು ಅಂದರೆ ತುಂಬಾ ಇಷ್ಟ. ಆರೋಗ್ಯ ಚೆನ್ನಾಗಿಟ್ಕೋಬೇಕು, ನಂದು ವೆಯ್ಟ್ ಲಾಸ್ ಮಾಡಬೇಕು, ನಾವು ಕೂಡ ತುಂಬ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದು ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಆದರೆ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ಏನು ಏನು ಅಡೆತಡೆ ಬರ್ತಾ ಇದೆ, ವಾಕಿಂಗ್ ಯಾಕೆ ನನ್ನ ಕೈಲಿ ಆಗ್ತಾಯಿಲ್ಲ ಮಾಡಲಿಕ್ಕೆ, ಅದನ್ನು ಫಸ್ಟು ನೀವು ಯೋಚನೆ ಮಾಡಿ. ಯಾಕೆ ಆಗ್ತಾಯಿಲ್ಲ ಅಂದರೆ ರಾತ್ರಿ ಬೇಗ ಮಲಗ್ತಾ ಇಲ್ಲ, ಮತ್ತು ಬೆಳಗ್ಗೆ ಬೇಗ ಏಳ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ನೀವು ಮಲಗೋದ್ರಿಂದ ಬೆಳಗ್ಗೆ ಸರಿಯಾದ ಸಮಯಕ್ಕೆ ನೀವು ಎದ್ದೇಳ್ತೀರಿ. ಆಮೇಲೆ ಎದ್ದಾಗ ನೀವು ವಾಕಿಂಗ್ ಮಾಡಲಿಕ್ಕೆ ನಿಮಗೆ ಸಮಯನೂ ಕೂಡ ಸಿಗುತ್ತೆ, ಆ ಎನರ್ಜಿನೂ ಕೂಡ ಇರುತ್ತೆ. ರಾತ್ರಿ ನೀವು ಯಾವಾಗೋ ಅವಾಗ ಮಲ್ಕೊಂಡು ಬೆಳಗ್ಗೆ ಲೇಟಾಗಿ ಎದ್ದಾಗ ನಿಮಗೆ ಆ ವಾಕಿಂಗ್ ಅನ್ನೋಂಥ ಸಮಯ ಸಿಗೋದಿಲ್ಲ. ನಿಮಗೆ ಅಡುಗೆ ಕೆಲಸ, ತಿಂಡಿ ಕೆಲಸ, ಮಕ್ಕಳು ರೆಡಿ, ಇದ್ರ ಕಡೆಯೇ ನಿಮ್ಮದು ಹೆಚ್ಚು ಜ್ಞಾನ ಹೋಗುತ್ತೆ. ಹಾಗಾಗಿ ನೀವು ಯಾವುದಾದ್ರೂ, ನಾನು ಒಂದು ಚಿಕ್ಕದಾಗಿ ಎಕ್ಸಾಂಪಲ್ ಹೇಳಿದಷ್ಟೇ ವಾಕಿಂಗ್ ಅಂತ, ಬೇರೆ ಯಾವುದೇ ಒಂದು ಕೆಲಸ ನೀವು ಮಾಡಬೇಕು ಅಂತ ಅನ್ಕೋತಾ ಇದ್ದೀರಿ, ಅದು ಆಗ್ತಾಯಿಲ್ಲ ಅಂದಾಗ ಅದಕ್ಕೆ ಮೇನ್ ಕಾರಣ ಏನು, ಯಾವ ಕಾರಣಕ್ಕಾಗಿ ಆ ಕೆಲಸ ನಿಮ್ಮದು ಮುಂದೂಡ್ತಾ ಇದೆ ಅನ್ನೋದನ್ನ ನೀವು ಚೆನ್ನಾಗಿ ಯೋಚನೆ ಮಾಡಿ ಆ ಡೈರಿನಲ್ಲಿ ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಬರೀರಿ. ಹಾಗಿದ್ರೆ ಮಾತ್ರ ನೀವು ಮುಂದಿನ ವರ್ಷ ಮಾಡುವಂತಹ ಕೆಲಸ ಸಕ್ಸಸ್ ಆಗಲಿಕ್ಕೆ ತುಂಬಾ ಈ ಡೈರಿ ಅನುಕೂಲ ಮಾಡಿಕೊಡುತ್ತೆ. ಮತ್ತು ನೆಕ್ಸ್ಟ್ ಅಂತಂದರೆ ನೆಕ್ಸ್ಟ್ ಏನು ಅಂತಂದರೆ ನೀವು ಪ್ರತಿನಿತ್ಯ ಮಾಡುವಂಥ ಒಳ್ಳೆಯ ಕೆಲಸ, ಕೆಟ್ಟ ಕೆಲಸ ಎರಡನ್ನೂ ಕೂಡ ಬರೀರಿ. ಹಂಗೆ ಅಂದ್ಕೋಬೇಡಿ, ನನ್ನ ಡೈರಿ ಯಾರ ಕೈಲಾದರೂ ಸಿಕ್ಕಿದರೆ ನನ್ನ ಕೆಟ್ಟ ಕೆಲಸಗಳು ಅವ್ರಿಗೆ ಗೊತ್ತಾಗ್ಬೋದಲ್ಲ ಅನ್ನುವಂಥದ್ದು ಏನು ಇದು ಮಾಡ್ಕೋಬೇಡಿ. ಇಷ್ಟು ಸೀಕ್ರೆಟು ಯಾರೂ ಇಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸತ್ಯಗಳು ಒಬ್ಬರಿಂದ ಮುಚ್ಚಿಟ್ರೂ ಕೂಡ ಮತ್ತೊಬ್ಬರಿಗೆ ಗೊತ್ತಿದ್ದೇ ಇರುತ್ತೆ. ಮೇಲೊಬ್ಬ ಭಗವಂತ ಇದ್ದಾರೆ, ಅವರಾದರೂ ಕೂಡ ಅವರಿಗಾದರೂ ನೋಡ್ತಾ ಇರ್ತಾರೆ, ಅವರಿಗಾದರೂ ಕೂಡ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ನೀವು ಮಾಡುವ ಒಳ್ಳೆಯ ಕೆಲಸ, ಕೆಟ್ಟ ಕೆಲಸ ಎರಡನ್ನೂ ಕೂಡ ಡೈರಿನಲ್ಲಿ ಬರೀರಿ. ನಿಮಗೇನೆ ಅನಿಸುತ್ತೆ ನಾನು ಮಾಡಿದ್ದಿದ್ದು ಕೆಟ್ಟದ್ದು, ಇನ್ನು ಮುಂದೆ ನಾನು ಅದನ್ನು ಮಾಡೋದು ಬೇಡ. ಮತ್ತು ಒಳ್ಳೆಯ ಕೆಲಸಗಳಿಗೆ ಗರ್ವ ಪಡಿ. ಗರ್ವ ಅಂದರೆ ಅಹಂ ಪಡಬೇಡಿ, ಅಂದರೆ ಇಷ್ಟಪಡಿ. ಹಾಂ, ಇದು ನನ್ನ ನನ್ನಿಂದ ಆಗಿದ್ದು ಒಳ್ಳೆಯ ಕೆಲಸ, ಇನ್ನು ಮುಂದೆ ಮುಂದೆ ಇದನ್ನು ಕೂಡ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನೋದನ್ನು ನಿಮಗೆ ನೀವೇ ಖುಷಿ ಪಟ್ಕೊಳ್ಳಿ. ಏಕೆಂದರೆ ಈ ಕಾಲ ಹೇಗೆ ಅಂದರೆ ಯಾರು ಕೂಡ ನಿಮಗೆ ಶಬಾಷ್ ಗಿರಿ ಅಂದರೆ ಅದರಲ್ಲೂ ಕೂಡ ಆನೆಸ್ಟಾಗಿ ಶಬಾಷ್ ಯಾರೂ ಸಹ ಕೊಡೋದಿಲ್ಲ. ನಮ್ಮಿಂದ ಸ್ವಾರ್ಥ ಅನ್ನೋದನ್ನೇ ಎಲ್ಲರೂ ಕೂಡ ಅಂದರೆ ನಮ್ಮಿಂದ ಲಾಭನೇ ಪಡೀಲಿಕ್ಕೆ ಹೆಚ್ಚು ಜನ ಯೋಚನೆ ಮಾಡ್ತಾರೆ ಹೊರತು ನಮಗೆ ಲಾಭ ಮಾಡಲಿಕ್ಕೆ ಪ್ರಪಂಚದಲ್ಲಿ ತುಂಬಾ ಕಮ್ಮಿ ಜನ. ನಮಗೆ ಸತ್ಯವಾಗಿ ಪ್ರೀತಿ ಮಾಡಿ ಸತ್ಯವಾಗಿ ನಮಗೆ ಒಳ್ಳೆ ಒಳ್ಳೆಯದಾಗಲಿ ಅಂತ ಬಯಸೋ ಜನ ತುಂಬಾ ಕಮ್ಮಿ. ಹಾಗಾಗಿ ಪ್ರತಿನಿತ್ಯ ನಾವು ಡೈರಿ ಬರೆಯೋದ್ರಿಂದ ಜನಗಳ ಅನುಭವ ನಮಗೆ ತುಂಬ ಒಳ್ಳೆಯದಾಗಿ ಆಗ್ತದೆ. ಇವರಿಂದ ನೋವು ಪದೇ ಪದೇ ಆಗ್ತಾಯಿದೆ ಅಂದಾಗ ಅದನ್ನು ಕೂಡ ನೀವು ಡೈರಿನಲ್ಲಿ ಬರೆದು ಅವರಿಂದ ನೀವು ಆದಷ್ಟು ದೂರ ಇರೋದು ಹೇಗೆ, ದೂರ ಇರಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ.
ನಾನು ಮೊದಲೇ ಹೇಳ್ದಾಗೆ ಕೋವಿಡ್ ಬಂತು ಹೋಯಿತು. ಕೋವಿಡ್ನಲ್ಲಿ ನಾವು ತುಂಬ ಕಷ್ಟಗಳನ್ನ ಅನುಭವಿಸ್ತು. ಈಗ ಮತ್ತೆ ಕೋವಿಡ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ನಾವು ಮರ್ತು ಮತ್ತೆ ಮುಂದೆ ಬಂದು ಮತ್ತೆ ಅದೇ ಅಂದರೆ ನಮಗೆ ತುಂಬಾ ಭಯ. ಹಾಗಾಗಿ ಮನಸ್ಸಿನಲ್ಲಿ ಸ್ವಲ್ಪನಾದರೂ ಕೂಡ ನಾವು ಭಯ ಅನ್ನೋದು ಇಟ್ಕೊಂಡ್ರೆ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ. ಎಲ್ಲನೂ ಕೂಡ ಮರ್ತು ನಾವು ಮುಂದೆ ಹೋಗ್ತೀವಿ ಅಂತಂದರೆ ನಾವು ಮುಂದೆನೂ ಹೋಗ್ಬಿಡ್ತೀವಿ, ಆದರೆ ನಾವು ಮಾಡುವಂಥ ತಪ್ಪುಗಳನ್ನ ನಾವು ಮರಿಬೇಕಾಗ್ತದೆ. ನಮಗೆ ಮಾಡುವಂಥ ನಮಗೆ ಮಾಡಿರುವಂಥ ಅನ್ಯಾಯಗಳನ್ನ ನಾವು ಮರೆತಾಗ ನಾವು ಮತ್ತೆ ಮತ್ತೆ ಆ ಅನ್ಯಾಯಕ್ಕೆ ಅಂದರೆ ಆ ಮೋಸಕ್ಕೆ ಹೋಗುವಂತಹ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಆವಾಗವಾಗ ಮೆಲುಕು ಹಾಕೋದ್ರಿಂದ ನಾವು ಮಾಡುವಂಥ ತಪ್ಪನ್ನ ನಾವು ಮತ್ತೆ ಮಾಡೋದಿಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ಪಾಯಿಂಟ್ ಅಂತಂದರೆ, ನಿಮ್ಮಿಂದ ಯಾರಿಗಾದರೂ ಕೂಡ ಬೇಜಾರಾಗ್ತಾ ಇದೆ, ಬೇಜಾರಾಗಿದೆ ಅಂದಾಗ ತಕ್ಷಣ ಸಾರಿ ಕೇಳೋದನ್ನ ಮರಿಬೇಡಿ. ತಕ್ಷಣ ಸಾರಿ ಕೇಳೋದ್ರಿಂದ ನಮ್ಮ ಗೌರವ ಕಮ್ಮಿ ಆಗೋದಿಲ್ಲ, ಬಲ್ಕಿ ನಮ್ಮ ಮನಸ್ಸು ಹಗುರವಾಗುತ್ತೆ. ಮುಂದಿನ ವರ್ಷ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ನೀವು ಆದಷ್ಟು ಕೂಡ ಫಾಲೋ ಮಾಡಿ ಜೀವನದಲ್ಲಿ ತುಂಬಾ ಮುಂದೆ ಬರ್ಬೋದು ಫ್ರೆಂಡ್ಸ್. ಏಕೆಂದರೆ ನಮ್ಮ ಮನಸ್ಸು ಕ್ಲೀನಾಗಿದೆ, ನಮ್ಮ ಮನಸ್ಸು ಹಗುರವಾಗಿದೆ, ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಕೋಟ ಇಲ್ಲ ಅಂದಾಗ ಭಗವಂತನೂ ಕೂಡ ನಮ್ಮ ಒಳ್ಳೊಳ್ಳೆ ಕೆಲಸಗಳಿಗೆ ಆಶೀರ್ವಾದ ಮಾಡ್ತಾರೆ, ನಾವು ಮುಂದೆ ಬರ್ಬೋದು. ಇಲ್ಲ ನಾವೇ ತುಂಬ ಕೆಟ್ಟವರು, ನಮ್ಮ ಮನಸ್ಸಿನಲ್ಲಿ ತುಂಬ ಕಡುವ ಹಟ್ಟು ಅಂದರೆ ಕಹಿ ತುಂಬಿದೆ, ಇನ್ನೊಬ್ಬರಿಗೋಸ್ಕರ ನಾವು ಯಾವಾಗಲೂ ಕೆಟ್ಟದ್ದನ್ನೇ ಬಯಸ್ತಿದ್ದೀವಿ ಅಂದಾಗ ನಾವು ಕೂಡ ನಿರಾಳವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿ ಒಂದು ಡೈರಿ ಬರೆದು ಪ್ರತಿನಿತ್ಯ ಅದನ್ನು ಒಂದು ಸ್ವಲ್ಪ ಕಣ್ಣಾಯಿಸೋದ್ರಿಂದ ನಿಮಗೆ ಚೀ ನಾನು ನಂದು ಇದು ಡೈರಿ ಅನ್ನುವಂಥದ್ದು ನಮ್ಮದೊಂದು ಕನ್ನಡಿ ಇದ್ದ ಹಾಗೆ. ನಾವು ಮಾಡಿದ ತಪ್ಪು, ನಾವು ಮಾಡಿದ್ದು ಸರಿ ಎಲ್ಲ ಕೂಡ ಅಲ್ಲಿ ನಾವು ಬರೆದಿಡೋದ್ರಿಂದ ನಮಗೇನೆ ಒಂಥರ ಹರ್ಟ್ ಆಗುತ್ತೆ. ನಾನು ಯಾಕೆ ಅದು ತಪ್ಪು ಮಾಡಿದೆ, ನಾನು ಯಾಕೆ ಇವ್ರಿಗೆ ಬೇಜಾರು ಮಾಡಿದೆ, ಮತ್ತು ನನಗೆ ಯಾಕೆ ಇವ್ರು ಬೇಜಾರು ಮಾಡಿದರು, ಇವರಿಂದ ನನಗೆ ಯಾಕೆ ಈ ರೀತಿ ಅನ್ಯಾಯ ಆಯಿತು ಅನ್ನೋದು ಅಲ್ಲಿ ಇರೋದ್ರಿಂದ ಅದಕ್ಕೆ ಉತ್ತರನೂ ಕೂಡ ನಾವು ಕಂಡುಕೋಬಹುದು. ಅದಕ್ಕೋಸ್ಕರನೇ ಡೈರಿ ಬರೆಯೋದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಕೂಡ ಈ ಅಭ್ಯಾಸನ ನಿಮ್ಮಲ್ಲಿ ಇಟ್ಕೊಂಡಿಲ್ಲ ಅಂದರೆ ಇದನ್ನು ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ಒಂದು ಪಾಯಿಂಟು ಕೂಡ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಮಾಡಿದ್ದೀನಿ, ಹೋಗಿ ಸರ್ಚ್ ಮಾಡಿ ಸಿಗುತ್ತೆ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.